Good morning, good morning. ನಿನ್ನೆ ಮಾತ್ರ ತುಂಬ ಖುಷಿ ಆಯಿತು. ಯಾಕೆ ಗೊತ್ತಾ? ನೀರು ಹಾಕ್ತಿರೋ ಗಿಡ ಚಿಗುರ್ತಾ ಇದೆ. ಊರಲ್ಲಿದ್ದಾಗ ಗಿಡದ ಚಿಂತೆ, ಯಾರು ಇಷ್ಟು ದಿನ ನೀರು ಹಾಕಿರಲ್ಲ, ಸತ್ತೋಗ್ಬಿಡುತ್ತೆ, ಆಲ್ರೆಡಿ ಒಣಗೋಗಿತ್ತು, ಇನ್ನೇನು ಇಲ್ಲ ಅದರಲ್ಲಿ, ಇನ್ನೆಲ್ಲಿಂದ ಜೀವ ಬರುತ್ತೆ ಅಂತ. ಬಟ್ ಆ ಗಿಡ ಕಾಯ್ತಾ ಇತ್ತು ಅನಿಸುತ್ತೆ ನೀರು ಸಿಗಲಿ ಅಂತ. ಸೊ ಸಣ್ಣದಾಗಿ ಚಿಗುರು ಬಂದಿದೆ. ಈಗ ಅದನ್ನು ಸೇಫಾಗಿ ನೋಡ್ಕೋಬೇಕು. ದನ ಎಲ್ಲ ಬಾಯಿ ಹಾಕದೇ ಇರೋ ಹಾಗೆ ನೋಡ್ಕೋಬೇಕು, ಒಂದು ಸ್ವಲ್ಪ ಎತ್ತರಕ್ಕೆ ಬೆಳೆಯೋ ತನಕ. ಆಮೇಲೆ ಅದು ಚೆನ್ನಾಗಿ ಬೆಳ್ಕೊಂಡು ಹೋಗುತ್ತೆ. ಆ ಗಿಡ ಹತ್ರನೇ ಒಬ್ರದ್ದು ಮನೆ ಇದೆ, ಸೊ ಅವ್ರು ಕೂಡ ನೀರು ಕೊಡ್ತಾ ಇದ್ದಾರೆ. ಸೊ ಈಗ ಏನಂದರೆ, ಈ ನೆನೆಸಿಟ್ಟಿರೋ ಕಾಳುಗಳನ್ನು ಬೇಯಿಸ್ಕೊಂಡು, ಕುಕುಂಬರ್ ಮತ್ತು ಬೀಟ್ರೂಟ್ ಇದೆ, ಇದರ ಸಲಾಡ್ ಮಾಡೋಣ. ಇವತ್ತು ಬರೀ ಸಲಾಡ್ ಡೇ ನಂದು. ಇವತ್ತು ಆದಷ್ಟು ಲೈಟ್ ಫುಡ್ಡೇ ತಿಂತೀನಿ ನಾನು, ಯಾಕಂದರೆ actually monthly periods day, so heavy food ಬೇಡ ಅಂತ. ಮಧ್ಯಾಹ್ನ ಒಂದು ಫ್ರೂಟ್ ಸಲಾಡ್ ಮತ್ತು ಸಂಜೆಗೆ ಒಂದು ಸೂಪ್ ಮಾಡ್ಕೊತೀನಿ. ಇದು ಇವತ್ತಿನ ಇಷ್ಟು ಅಡುಗೆ ಸಮಾಚಾರ. ಎಲ್ಲ ಶೂಟ್ ಮಾಡೋಕ್ಕೆ ಹೋಗ್ತಿಲ್ಲ, ಯಾಕಂದರೆ ವ್ಲಾಗ್ ಲೆಂತಿ ಆಗುತ್ತೆ ಆ್ಯಂಡ್ ಅಷ್ಟು ಟೈಮ್ ಇಲ್ಲ. ಸೊ ಬೆಳಗಿನ ಕತೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಈ 100 ಡೇಸ್ನ ವ್ಲಾಗ್ ಚಾಲೆಂಜ್ ಆಗಿ ತೊಗೊಂಡು ಹಾಕ್ತಾ ಇದ್ದೀನಿ. 100 ಡೇಸ್ ಚಾಲೆಂಜ್ ಯಾವಾಗ ಶುರು ಮಾಡಿದೆ, ಆ ಎಲ್ಲ ವ್ಲಾಗ್ ಅವತ್ತಿನ ವ್ಲಾಗ್ ಅವತ್ತೇ ಬರ್ತಾ ಇತ್ತು ಒಂದು 10 ಡೇಸ್. ಆಮೇಲೆ ಊರಿಗೆ ಹೋದ್ಮೇಲೆ ಏನಾಯಿತು, ಗುಡಿಯನ್ನ ಮುದ್ದು ಮಾತುಗಳು ಜಾಸ್ತಿ ಆಯ್ತಲ್ಲ, ಸೊ ಹಾಗಾಗಿ ವ್ಲಾಗ್ ಜಾಸ್ತಿ ಆಯಿತು. ಸೊ ಮತ್ತೆ ಡಿವೈಡ್ ಮಾಡಬೇಕಾಯಿತು. ಈ ಕಾನ್ಸೆಪ್ಟ್ ಮಾಡ್ತಾ ಮಾಡ್ತಾ ಮತ್ತೆ ಎರಡು ಹೊಸ ಥಾಟ್ಗಳು ತಲೆಗೆ ಬಂದಿದೆ. ಅದು ಯಾವುದು ಅಂತ ಆಮೇಲೆ ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ಹೊರಗಡೆ ಹೋಗುವಾಗ ತರಕಾರಿ ಅದು ಇದು ಏನಾದರೂ ತರ್ಲಿಕ್ಕೆ ಹೋಗ್ತಾ ಇದ್ದೀರಂದರೆ ಪ್ಲೀಸ್ ಮನೆಯಿಂದ ಬ್ಯಾಗ್ ತೊಗೊಂಡೋಗಿ. ಹೊರಗಡೆಯಿಂದ ಪ್ಲಾಸ್ಟಿಕ್ ಆದಷ್ಟು ಕಡಿಮೆ ಬರಲಿ ಮನೆಗೆ, ಓಕೆನಾ? ನಿನ್ನೆ ಆ್ಯಕ್ಚುಲಿ ಫಿಶ್ ಮಾಡಿದ್ದೆ, ಒಂದೆರಡು ಪೀಸ್ ಇತ್ತು, ಅದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಅಲ್ಲಿ ಬೀದಿ ನಾಯಿ ಇರುತ್ತೆ, ಅದಕ್ಕೆ ಕೊಟ್ಬಿಡೋಣ, ಓಕೆನಾ? ಸೊ ಈಗ ಹೋಗಿ ನಮ್ಮ ಚಾಲೆಂಜ್, ನಮ್ಮ ಡ್ಯೂಟಿ ಮುಗಿಸಿ ಬರೋಣ ಬನ್ನಿ. ಇಲ್ಲಿ ಕಸ ಸುಡ್ತಾರೆ, ಯಾರಂತ ಗೊತ್ತಿಲ್ಲ, ಒಂದ್ಸಲ ಕೇಳೋಣ ತಡೀರಿ. ಕಸ ಸುಡಬೇಡಿ ಅಂತ ಹೇಳಿದ್ದೀನಿ, ಮತ್ತೆ ಕಸ ಸುಡ್ತಾರೆ. ಕಸ ಸುಡ್ತಾ ಇದ್ದಾರಾ ಅಂಕಲ್ ಯಾರಾದ್ರೂ ಇಲ್ಲಿ? ಕಸ ಸುಡ್ತಾ ಇದ್ದಾರಾ? ಕಸ ಸುಡ್ತಾರಾ ಇಲ್ಲಿ? ಆಲ್ರೆಡಿ ಹೇಳಿದ್ದೀನಿ ನೋಡಿ, ಅಲ್ಲೂ ಸುಡ್ತಾ ಇದ್ರು, ಆ ಕಡೆನೂ ಸುಡ್ತಾ ಇದ್ರು. ಸೊ ಈಗ ಮತ್ತೆ ಇಲ್ಲಿ ಶುರು ಮಾಡಿದ್ದಾರೆ. ಸಿ, ಸ್ಮೆಲ್ಲಿಗೆ ಸ್ಮೆಲ್ಲಿಗೆ ಬಾ ಬಾ ಬಾ. ಈ ಕೂಲ್ ಡ್ರಿಂಕ್ಸ್ ಎಕ್ಸ್ಟ್ರೇನು ಸ್ಟಿಂಗ್ ಅಂತೆ. ಥೂ. ಇಷ್ಟು ಕಸ ಸಿಕ್ಕಿದೆ ನೋಡಿ. ಇದು ಬೇಕಂತಾನೆ ಈ ರೀತಿ ಬಂದು ಹಾಕಿ ಹೋಗ್ತಾರೆ. ನಾಳೆ ಅದನ್ನು ಕ್ಲೀನ್ ಮಾಡೋಣ ಅಂತ. I think ನಾಳೆ ಲೇಕ್ ಫುಲ್ ರೌಂಡ್ ಹೊಡಿಯೋದೇ ಬೇಡ, ಯಾಕಂದರೆ ಕಸ ಇಲ್ಲೇ ನೋಡಿ ಹಾಕಿ ಹೋಗಿದ್ದಾರೆ. ನಾಳೆ ಇಲ್ಲೇ ಕ್ಲೀನ್ ಮಾಡೋಣ. ಇವಾಗ ಇಷ್ಟು ಕಸ ಸಿಕ್ಕಿದೆ, ಇದು ಅಲ್ಲಿ ಗಾಡಿ ನಿಂತಿದೆ ಅಲ್ಲ, ಅಲ್ಲಿ ಡಂಪ್ ಮಾಡ್ಬಿಡೋಣ. ಚಿಂದಿ ಬಟ್ಟೆಗಳನ್ನೆಲ್ಲ ಇಲ್ಲಿ ಹಾಕಿ ಹೋಗಿದ್ದಾರೆ.
ಈ ಚಾಲೆಂಜು 100 ಡೇಸು ಈ ಚಾಲೆಂಜ್ ನಾನು ಮಾಡಲೇಬೇಕು, ಮಾಡ್ತೀನಿ. ಅದಕ್ಕೋಸ್ಕರ ಚಾಲೆಂಜ್ ಥರ ತೊಗೊಂಡಿರೋದು. ಆಮೇಲೆ 100 ಡೇಸ್ ಆದಮೇಲೆ ಈ ರೀತಿ ಪೀರಿಯಡ್ಸ್ ಇದ್ದಾಗ ಒಂದೊಂದು ದಿನ ಸ್ಕಿಪ್ ಆಗಬಹುದು. ಆದರೆ ಈ ರೀತಿ ಪಬ್ಲಿಕ್ ಪ್ಲೇಸಲ್ಲಿ ಕ್ಲೀನ್ ಮಾಡೋದು, ಗಿಡಕ್ಕೆ ನೀರು ಹಾಕೋದು, ಇದು ನಾನಿರೋ ತನಕ ನಾನು ಕಂಟಿನ್ಯೂ ಮಾಡ್ತೀನಿ. ಸಿ ಎಷ್ಟು ಕಸ ಇದೆ ಅಲ್ಲ ಇಲ್ಲಿ ನೋಡಿ. ಅಂಜನಪುರ ರಸ್ತೆ ಇದು, ನಾವು ಕ್ಲೀನ್ ಮಾಡ್ತಿರೋ ಲೇಕ್ ಅದು. ಇಲ್ಲೇನಾದರೂ ಬಂದುಬಿಟ್ರೆ ನಾನು ನನ್ನ ಕೆಲಸ ಬಿಟ್ಟು ಈ ಕ್ಲೀನಿಂಗಲ್ಲೇ ನಿಂತ್ಕೋಬೇಕಾಗುತ್ತೆ, ಅಷ್ಟು ಕಸ ಇಲ್ಲಿದೆ ಆಯಿತಾ. ತುಂಬ ಬೇಜಾರಾಗೋದು ಈ ಪ್ರಾಣಿಗಳನ್ನು ನೋಡುವಾಗ. ಏನೋ ಆಹಾರ ಸಿಗುತ್ತಂತ ತಿಂತವೆ, ಆದರೆ ಪ್ಲಾಸ್ಟಿಕ್ಕು ತಿಂತಾ ಇದೆ ನೋಡಿ. ಬೇಕು ರೀ, ತಿಂಗಳಲ್ಲಿ ಒಂದೆರಡು ದಿನ ಒಳ್ಳೆ ರೆಸ್ಟ್ ಮಾಡಬೇಕು ರೀ. ತುಂಬ ಜನ ಅನ್ಕೊತಿದ್ದಾರೆ ಗೊತ್ತು, ಇದೆಲ್ಲ ವೇಸ್ಟು, ಇವಳೊಬ್ಳು ಮಾಡಿದರೆ ಏನು ಕ್ಲೀನ್ ಆಗಿಬಿಡುತ್ತಾ, ಒಂದು ಗಿಡಕ್ಕೆ ನೀರು ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ಒಂದು ಗಿಡಕ್ಕೆ ನೀರು ಹಾಕ್ಬಿಟ್ರೆ ಎಲ್ಲ ಚೇಂಜಸ್ ಆಗ್ಬಿಡುತ್ತಾ ಅಂತ. ನಿನ್ನೆ ಆ ಗಿಡದಲ್ಲಿ ಆ ಸಣ್ಣ ಚಿಗುರು ನೋಡಿ ಆ ಖುಷಿ ಸಿಕ್ತಲ್ಲ, ಅದನ್ನು ಎಷ್ಟೇ ದುಡ್ಡು ಕೊಟ್ಟರು ಸಿಗಲ್ಲ, ಅದು ನನಗೆ ಸಿಕ್ಕಿದೆ. ಅದಕ್ಕೋಸ್ಕರ ಆದರೂ ನಾನು 100 ಡೇಸ್ ತನಕ ಆದರೂ ಇದನ್ನು ಫಾಲೋ ಮಾಡ್ತೀನಿ. 100 ಡೇಸ್ ಆದಮೇಲೇನು ಬೇರೆ ಬೇರೆ ರೀತಿಯಲ್ಲಿ ಇದು ಫಾಲೋ ಆಗುತ್ತೆ, ಓಕೆನಾ? ಸೊ ಸದ್ಯಕ್ಕೀಗ ಇಲ್ಲಿ ದ್ರಾಕ್ಷಿ ನೆನೆಸಿಟ್ಟಿದ್ದೀನಿ, ಉಪ್ಪು ಹಾಕಿದ್ದೆ. ಇವತ್ತು ನಾಳೆ ಒಂದು 3 ದಿನ ತನಕ ನನ್ನ ಊಟ ಸ್ವಲ್ಪ ಲೈಟಾಗಿರುತ್ತೆ, ಹೆವಿ ಊಟ ಬೇಡ ಅಂತ. ಸೊ ಇದರಲ್ಲಿ ಕಾಳು ಬೇಯಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಕುಕ್ಕರ್ ಭಾಳ ಕಡಿಮೆ ಯೂಸ್ ಮಾಡೋದು. ಸೊ ಕಾಳೆಲ್ಲ ಬೆಂದಿದೆ. ಓಕೆ, ಇವಾಗ ತಿನ್ನೋಕ್ಕೆ ಏನಾದರೂ ರೆಡಿ ಮಾಡೋಣ, ಮಾತು ಕಡಿಮೆ ಮಾಡೋಣ, ಸುಸ್ತಾಗ್ತಿದೆ, ತಿನ್ನಕ್ಕೆ ಬೇಕಲ್ಲ. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇದೆ, ಯಾಕಂದರೆ ಇದೇ ನನ್ನ ಊಟ ಇವಾಗ. ಇದರಲ್ಲಿ ಗ್ರೀನ್ ಚಿಲ್ಲಿ ಹಾಕಿಲ್ಲ, ಯಾಕಂದರೆ ತಂದಿಲ್ಲ. ಬೀಟ್ರೋಟು, ಸೌತೆಕಾಯಿ, ಕಾಳು, ಆಮೇಲೆ ಟೊಮೆಟೊ, ಈರುಳ್ಳಿ ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಇದೇ ತಿನ್ನೋದು ಇವಾಗ. ಇನ್ನು ಫ್ರೆಶ್ ಆಗಿ ಹೊರಡಬೇಕು, ಆಮೇಲೆ ಇದನ್ನು ತಿನ್ನೋದು. ಸಿಗ್ತೀನಿ ಆಮೇಲೆ.
A few moments later.
ಗಿಡಕ್ಕೆ ನೀರು ಹಾಕೋ ಚಾಲೆಂಜ್ ಒಂದು ಬಾಕಿ ಇದೆ, ಸಂಜೆ ಹೋಗಿ ಅದನ್ನು ಮುಗಿಸೋಣ. ಹಾಗೆ ಇವತ್ತಿನ ಈ ಬ್ಲಾಗ್ ಕೂಡ ಮುಗಿಸೋಣ. ಹೀಗೆ ರೀ 100 ಡೇಸ್ ತನಕ ಹೀಗೆ ಇರುತ್ತೆ. ನಿನ್ನೆ ಒಬ್ರು ಒಳ್ಳೆ ವ್ಯಕ್ತಿ ಪರಿಚಯ ಆದ್ರು, ಗಿಡಕ್ಕೆ ನೀರು ಬೇಕು ನಿಮ್ಮ ಮನೆಯಿಂದ ಕೊಡ್ತೀರಾ ಅಂದಾಗ ತುಂಬಾ ಖುಷಿಯಿಂದ ಅವ್ರು ಕೊಟ್ಟರು. ಸೊ ನೋಡೋಣ ಈ 100 ಡೇಸ್ ಕಥೆಯಲ್ಲಿ ಯಾರೆಲ್ಲ ನಮ್ಮ ಬ್ಲಾಗಲ್ಲಿ ಬರ್ತಾರೆ ಅಂತ. ಸದ್ಯ ಸಮಾಚಾರ ಇದು. ನಾನು ನಿಮಗೆ ಮತ್ತೆ ಸಂಜೆ ಸಿಗ್ತೀನಿ. So stay tune.
A few moments later.
ಗಿಡಕ್ಕೆ ನೀರು ಹಾಕೋ ಚಾಲೆಂಜ್ ಒಂದು ಬಾಕಿ ಇದೆ, ಮುಗಿಸೋಣ ಬನ್ನಿ. ಆ್ಯಕ್ಚುಲಿ ನೀರು ರೆಡಿ ಇದೆ ಆ್ಯಂಡ್ ಮೇ ಬಿ ಇದು ನನಗೆ ಅನಿಸುತ್ತೆ, ಎರಡು ಒಟ್ಟಿಗೆ ತೊಗೊಂಡೋಗ್ಬಿಡೋಣ. ಅವ್ರಿಗೆ ಗೊತ್ತಿತ್ತು ನಾನು ಬರ್ತೀನಿ ಅಂತ.
ನಾನು ಜಸ್ಟ್ 1-2 ಲೀಟರ್ ತರ್ತಾ ಇದ್ದೆ. ಇವಾಗ ಒಂದೊಂದು ಗಿಡಕ್ಕೆ ತುಂಬ ನೀರು ಸಿಗ್ತಾ ಇದೆ. ಆದಷ್ಟು ಬೇಗ ಬೆಳೀಲಿ. ಒಂದು ಗಿಡ ಅಲ್ಲಿದೆ, ಮತ್ತೊಂದು ಗಿಡ ಇಲ್ಲಿದೆ. ಎದುರುಗಡೆ ಸ್ಮಾರ್ಟ್ ಇದೆ, ಆಯಿತಾ? ಆಂಟಿ ಅಲ್ಲಿಲ್ಲ, ಬಟ್ ಬಕೆಟ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಯೂಸ್ ಮಾಡ್ಕೊಂಡಿದ್ದೀನಿ. ಸಂಜೆ ಹೊತ್ತು ಗಿಡಕ್ಕೆ ನೀರು ಹಾಕ್ತಿರೋ ಉದ್ದೇಶನೇ ರಾತ್ರಿ ಇಡೀ ಗಿಡ ಚೆನ್ನಾಗಿ ನೀರು ಕುಡೀಲಿ ಅಂತ. ಬೆಳಿಗ್ಗೆ ಹಾಕಿದರೆ ಆಮೇಲೆ ಬಿಸಿಲು ಬರುತ್ತೆ, ಮತ್ತು ನೀರು ಫುಲ್ಲು ಬೇಗ ಡ್ರೈ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಸಂಜೆ ಹಾಕ್ತಾಯಿದ್ದೀನಿ. ಅವ್ರಿಗೆ ಗೊತ್ತಾಗಿರುತ್ತೆ ಇವಾಗ ನಾನೇ ನೀರು ತೊಗೊಂಡೋಗಿರೋದು ಅಂತ. ಎನಿವೇಸ್ ಇರಲಿ, ಇವಾಗ ನಾವು ಸದ್ಯಕ್ಕೆ ಮನೆಗೆ ಹೋಗೋಣ. ನನ್ನ ಕೆಲಸ ಕೂಡ ಮುಗೀತು. ಇಲ್ಲಿ ಲೈಟಿಂಗ್ಸ್ ಪ್ರಾಬ್ಲಮ್ ಇದೆ. ಸೊ ನಾನು ವ್ಲಾಗ್ ಕೂಡ ಮುಗಿಸ್ತೀನಿ. ನಾಳೆ ಬೆಳಿಗ್ಗೆ ಮತ್ತೆ ಸಿಗ್ತೀನಿ. ಸಿಗೋಣ ನಾಳೆ ಬೆಳಿಗ್ಗೆ.